ನಮಸ್ಕಾರ ಫ್ರೆಂಡ್ಸ್, Fantastic Oota ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮನೆಯಲ್ಲಿ ಮೆಂತ್ಯ ಸೊಪ್ಪಿಂದು ಒಂದು ಕರಿ ಮಾಡಿದರು. ಈ ಕರಿನ ಬೇಕಂದರೆ ನೀವು ಗ್ರೇವಿ, ಚಟ್ನಿ ಏನಾದರೂ ಕರಿಬೋದು. ಸೊ ಈ ವಿಡಿಯೋಲಿ ಅದನ್ನು ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಕಟ್ಟೋಕ್ಕಿಂತ ಸ್ವಲ್ಪ ಜಾಸ್ತಿ ಮೆಂತೆನ ಕ್ಲೀನಾಗಿ ಬಿಡಿಸಿ ಅದನ್ನು ಒಂದು ಬಾಣಲೆಯಲ್ಲಿ ತೊಗೊಂಡಿದ್ದೀವಿ. ಇದಕ್ಕೆ ಒಂದು ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಚಮಚ ಜೀರಿಗೆ, ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಇದು ಒಂದು ಅರ್ಧ ಕಟ್ಟು ತೊಗೊಂಡಿದ್ದೀವಿ. ಸೊ ಇದನ್ನು ಸ್ಟವ್ ಮೇಲೆ ಇಕ್ಕಿ ಅದನ್ನು ಸ್ವಲ್ಪ ಬೇಯಿಸಬೇಕು. ಸೊ ಇಲ್ಲಿ ನೋಡ್ಬೋದು, ಬೇಯಿಸ್ತಾ ಬೇಯಿಸ್ತಾ ಹಾಗೆ ಚಿಕ್ಕದಾಗಿಬಿಡತ್ತೆ. ಸೊ ಇದನ್ನು ಬೇಯಿಸಾದ್ಮೇಲೆ ಚಿಕ್ಕದಾಗಿ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಹಸಿ ಕೊಬ್ಬರಿನ ಇದರಲ್ಲಿ ಹಾಕ್ಕೊಂಡಿದ್ದೀವಿ. ಇದೊಂದು ಅರ್ಧ ಬಟ್ಲಷ್ಟು ನಾವು ತೊಗೊಂಡಿದ್ದೀವಿ. ಈಗ ಈ ಮಿಶ್ರಣನ ಮಿಕ್ಸಿಯಲ್ಲಿ ಹಾಕ್ಕೊಂಡು ನಾವು ರುಬ್ಕೊಳ್ಳೋಣ. ಸೊ ಇಲ್ಲಿ ನೋಡ್ಬೋದು, ಇದನ್ನು ಕ್ಲೀನಾಗಿ ನಾವು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ರುಬ್ಬಿದ್ದೀವಿ. ನೆಕ್ಸ್ಟು ಈ ಗ್ರೇವಿನ ನಾವು ಕ್ಲೀನಾಗಿ ಕುಕ್ ಮಾಡ್ಕೊಬೇಕಾಗತ್ತೆ. ಸೊ ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೊಳ್ಳೋಣ. ಈ ಎಣ್ಣೆ ಬಿಸಿ ಆಗಿದ ತಕ್ಷಣ ನಾವು ನೆಕ್ಸ್ಟು ಸಾಸಿವೆ ಹಾಕ್ಕೊಳ್ಳೋಣ. ಇಲ್ಲಿ ನೋಡ್ಬೋದು, ಎಣ್ಣೆ ಬಿಸಿ ಆಗಿದೆ. ಇದಕ್ಕೆ ಆಲ್ಮೋಸ್ಟ್ ಒಂದು ಚಮಚ ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀವಿ. ಇದು ಚಟಪಟ ಚಟಪಟ ಅಂತ ಸೌಂಡ್ ಮಾಡುತ್ತೆ. ಸೊ ಇದಾಗಿದ ತಕ್ಷಣ ನೆಕ್ಸ್ಟು ಕರಿಬೇವನ್ನ ಹಾಕಿದ್ದೀವಿ. ಸೊ ಇಲ್ಲಿ ರೆಕಾರ್ಡ್ ಆಗೋ ಮುಂಚೆನೇ ನಮ್ಮಮ್ಮ ಕರಿಬೇವು ಹಾಕ್ಬಿಟ್ಟಿದ್ರು, ಅದಕ್ಕೆ ಅದು ತೋರ್ಸೋಕ್ಕಾಗಿಲ್ಲ. ನೆಕ್ಸ್ಟು ಒಂದು ಚಿಕ್ಕ ಚಮಚದಷ್ಟು ಜೀರಿಗೆನ ಇದರಲ್ಲಿ ಹಾಕ್ಕೊತಾ ಇದ್ದೀವಿ. ಸೊ ಇಲ್ಲಿ ನೋಡ್ಬೋದು, ಇದು ಕ್ಲೀನಾಗಿ ಫ್ರೈ ಆಗ್ತಾ ಇದೆ.
ನೆಕ್ಸ್ಟು ನಾವು ರುಬ್ಕೊಂಡಿರೋ ಗ್ರೇವಿನ ಇದರಲ್ಲಿ ಹಾಕೋಣ. ಸೊ ಇನ್ನೂ ಜಾರಲ್ಲಿ ಸ್ವಲ್ಪ ಪೇಸ್ಟ್ ಮಿಕ್ಕಿರತ್ತಲ್ಲ, ಅದನ್ನು ನಾನು ಕ್ಲೀನಾಗಿ ನೀರು ಹಾಕಿಬಿಟ್ಟು ವಾಪಸ್ ಬಾಣಲೆಯಲ್ಲೇ ಹಾಕೊಂಬಿಡೋಣ. ನೆಕ್ಸ್ಟು ಇದಕ್ಕೆ ಉಪ್ಪನ್ನ ಹಾಕೋಣ. ಸೊ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ನಿಮಗೆ ಉಪ್ಪು ಅದನ್ನು ಹಾಕ್ಕೊಬೋದು. ಸೊ ಈ ರೆಸಿಪಿ ನೀವು ನೋಡ್ಬೋದು, ತುಂಬ ಸಿಂಪಲ್ಲಾಗಿ ಬೇಗನೂ ಕೂಡ ಮಾಡಿ ನಾವಿದನ್ನು ಸರ್ವ್ ಮಾಡ್ಬೋದು. ಸೊ ಇದನ್ನು ನಾವು ಕ್ಲೀನಾಗಿ ಕುದಿಯೋದಕ್ಕೆ ಒಂದು ಹದಿನೈದು ನಿಮಿಷ ಅಟ್ಲೀಸ್ಟು ಕ್ಲೀನಾಗಿ ಬಾಯ್ಲಾಗಿ ಕುಕ್ ಆಗೋದಕ್ಕೆ ಬಿಡಬೇಕಾಗತ್ತೆ. ಸೊ ಇಲ್ಲಿ ನೋಡ್ಬೋದು, ಮುಚ್ಚಳ ಮುಚ್ತಾ ಇದ್ವಿ ಒಂದು ಬಾಯ್ಲ್ ಬಂದಿದ್ದ ತಕ್ಷಣ. ನೆಕ್ಸ್ಟು ಒಂದು ಹದಿನೈದು ನಿಮಿಷ ಆದಮೇಲೆ ಒಂದ್ಸಲಿ ಓಪನ್ ಮಾಡಿ ಚೆಕ್ ಮಾಡಿ. ನಿಮಗಿನ್ನೂ ಸ್ವಲ್ಪ ಬೇಯಬೇಕು ಅಂತ ಅನಿಸಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಬಿಡ್ಬೋದು. ಸೊ ಈ ಗ್ರೇವಿನ ನೀವು ಚಪಾತಿ, ರೈಸು, ಮುದ್ದೆ ಯಾವುದ್ರ ಜೊತೆ ಆದರೂ ಮಾಡಿಕೊಂಡು ತಿನ್ಬೋದು. ತುಂಬ ಹೆಲ್ದಿನೂ ಕೂಡ. ಸೊ ಯಾ ಇದು ಮಾಡಿ ನೀವು ನಿಮ್ಮ ಮನೇಲಿ ಹೇಗಿದೆ ಅಂತ ನೋಡಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ ಮತ್ತು ಇಷ್ಟವಾದಲ್ಲಿ ಲೈಕ್ ಮಾಡಿ. Thank you.